Chocolates ಯಾರಿಗಿಷ್ಟ ಆಗಲ್ಲ ಹೇಳಿ? ಪುಟ್ಟ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಪ್ರತಿಯೊಬ್ಬರಿಗೂ ಚಾಕ್ಲೇಟ್ಸ್ ಇಷ್ಟ ಆಗುತ್ತೆ. ಆದರೆ ಹೊರಗಡೆ ತರೋ ಚಾಕ್ಲೇಟ್ಗಿಂತ ಮನೆಯಲ್ಲೇ ನಾವೇ ಆರೋಗ್ಯಕರವಾದ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಮಾಡಿಕೊಟ್ರೆ ಎಷ್ಟು ಖುಷಿ ಆಗ್ತಾರೆ ಅಲ್ವಾ ನಮ್ಮ ಮಕ್ಕಳು. ಈ ಚಾಕ್ಲೇಟ್ ಒಂಥರ ಬ್ಯಾಂಕಲ್ಲಿ ಹಣ ಡೆಪಾಸಿಟ್ ಮಾಡ್ದಂಗೆ. ಇವಾಗ ನಾವು ಹಣ ಕೂಡಿಟ್ಟು ಹೇಗೆ ಫ್ಯೂಚರಲ್ಲಿ ಎಫ್ ಡಿ ಆಗಲಿ ಮೆಚುರಿಟಿ ಸ್ಕೀಮ್ ಆಗಲಿ ನಮಗೆ ಲಾಭ ಆಗುತ್ತೋ ಹಾಗೆ ಮಕ್ಕಳಿಗೆ ನಾವು ಈ ಥರ ಹೆಲ್ದಿಯಾಗಿ ಮಾಡಿಕೊಟ್ರೆ ಅವರ ಬೆಳವಣಿಗೆಗೆ, ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬಾ ಉಪಯುಕ್ತ. ಇದನ್ನು ಹೇಗೆ ಮಾಡೋದು ನೋಡೋಣವಾ? ಫಸ್ಟು ಕಡಾಯಿ ಇಟ್ಟು ಕಡಾಯಿ ಕಾದ ನಂತರ ಮುಕ್ಕಾಲು ಕಪ್ಪು ಗೋಡಂಬಿ ಬೀಜನ ಹಾಕ್ಕೊಂಡಿದ್ದೀನಿ. ಅದನ್ನು ಈ ಥರ ಕೆಂಪುಗೆ ಹುರ್ಕೋಬೇಕು. ಹಾಗೆ ನಾನಿವಾಗ ಕಡಲೆ ಬೀಜ ಅದನ್ನು ಅಷ್ಟೇ ಮುಕ್ಕಾಲು ಕಪ್ ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಕೆಂಪಿಗೆ ಹುರ್ಕೊಳ್ತಾ ಹೋಗೋಣ. ಇವಾಗ ನಾನಿಲ್ಲಿ ಹುರ್ಗಡ್ಲೆ ಅದನ್ನು ಮುಕ್ಕಾಲು ಕಪ್ ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಹೋಗಿ. ಹೈ ಫ್ಲೇಮ್ ಇಡೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ಇವಾಗ ಬಾದಾಮಿ ಅದನ್ನು ಅಷ್ಟೇ ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ರೋಸ್ಟ್ ಆಗಬೇಕು, ಆವಾಗಲೇ ಚಾಕ್ಲೇಟ್ ಟೇಸ್ಟಿಯಾಗಿರುತ್ತೆ. ಹಾಗೆ ನಾನಿವಾಗ ಪಿಸ್ತಾನು ಮುಕ್ಕಾಲು ಕಪ್ ಹಾಕ್ಕೊಂಡಿದ್ದೀನಿ. ಅದನ್ನು ಅಷ್ಟೇ ಮೀಡಿಯಮ್ ಫ್ಲೇಮಲ್ಲೇ ನೀಟಾಗಿ ರೋಸ್ಟ್ ಮಾಡ್ತಾ ಹೋಗಿ. ಇವಾಗ ಸೂರ್ಯಕಾಂತಿ ಬೀಜ ಅದನ್ನು ಅಷ್ಟೇ ಅದೇ ಥರ ರೋಸ್ಟ್ ಮಾಡ್ಕೊಳ್ತಾ ಹೋಗಿ. ಹಾಗೆ ಇದು ಕುಂಬಳಕಾಯಿ ಬೀಜ ಅಂದರೆ ಪಂಪ್ಕಿನ್ ಸೀಡ್ಸ್ ಅದನ್ನು ಹಾಕಿ ನೀಟಾಗಿ ರೋಸ್ಟ್ ಮಾಡ್ಕೊಳ್ತಾ ಹೋಗ್ತೀನಿ. ಇವಾಗ ವಾಟರ್ಮೆಲನ್ ಸೀಡ್ಸ್ ಅಂದರೆ ಕರ್ಬೂಜ ಹಣ್ಣಿನ ಬೀಜ ಅದನ್ನು ಹಾಕಿ ಇದ್ರ ಜೊತೆಗೆ ನಾನು ಒಂದು ಕಾಲು ಕಪ್ಪಷ್ಟು ಎಳ್ಳು ಹಾಕ್ಕೊಂಡಿದ್ದೀನಿ. ಇದೆರಡನ್ನು ಅಷ್ಟೇ ಕೆಂಪಗೆ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ತಾ ಹೋಗೋಣ. ಆಯ್ತಲ್ವಾ? ಇದನ್ನು ರೋಸ್ಟ್ ಮಾಡ್ಕೊಂಡಿದ ನಂತರ ನಾನಿವಾಗ ಇಲ್ಲಿ ಮಕಾನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಎರಡು ಕಪ್ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಸೇರಿಸಿ ಚೆನ್ನಾಗಿ ಈ ಥರ ಕೆಂಪಗೆ ಚೆನ್ನಾಗಿ ರೋಸ್ಟ್ ಆಗೋ ಥರ ಹುರ್ಕೊಳ್ಳೋಣ ಅಷ್ಟೇ. ನೋಡಿ, ಎಲ್ಲ ಡ್ರೈ ಫ್ರೂಟ್ಸ್ನ ನಾನೊಂದು ಕಡಾಯಿಗೆ ಹಾಕ್ಕೊಂಡು ಕಡಲೆ ಬೀಜನೂ ಸಿಪ್ಪೆ ಸುಲಿದಿರೋದು ಸೇರಿಸ್ಕೊತಿದ್ದೀನಿ. ಇವಾಗ ನಾನಿಲ್ಲಿ ಅರ್ಧ ಕಪ್ಪು ಒಣ ದ್ರಾಕ್ಷಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದೂವರೆ ಕಪ್ಪು ಡೇಟ್ಸು ಅಂದರೆ ಖರ್ಜೂರನ ಬೀಜ ರಿಮೂವ್ ಮಾಡಿರೋ ಸೀಡ್ಸ್ ತೆಗ್ದಿರೋದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ನಾವು ಎಲ್ಲನೂ ಮಿಕ್ಸ್ ಮಾಡಿ ಚೆನ್ನಾಗಿ ಪೌಡ್ರು ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸಿ ಜಾರ್ಗೆ ಪೌಡ್ರು ಮಾಡ್ಕೊಳ್ಳಿ. ಚೆನ್ನಾಗಿ ಪೌಡ್ರ್ ಆದ ನಂತರ ನೋಡಿ ಇವಾಗ ತೋರಿಸ್ತಿದ್ದೀನಲ್ಲ ಈ ಥರ ಆಗುತ್ತೆ. ನೋಡಿ ಇವಾಗ ನಾವು ಇದನ್ನು ಬಾಲ್ ಶೇಪ್ ಬೇಕಾದರೂ ಮಾಡ್ಬೋದು. ನೀರು ಸ್ವಲ್ಪನೂ ಹಾಕೋಬಾರ್ದು. ಡೇಟ್ಸಲ್ಲಿರೋದು ಹಾಗೆ ಒಣದ್ರಾಕ್ಷಿಯಿಂದನೇ ನೀರಿನ ಅಂಶ ಇರುತ್ತೆ. ಸ್ವಲ್ಪ ಪೌಡ್ರು ತೆಗೆದಿಟ್ಟು ನಾನಿವಾಗ ಇಲ್ಲಿ ಕೋಕೋ ಪೌಡ್ರು ಒಂದು ಅರ್ಧ ಕಪ್ ಹಾಕ್ಕೊಳ್ತಾ ಇದ್ದೀನಿ. ಕೋಕೋ ಪೌಡ್ರ್ ಹಾಕಿ ಮಿಕ್ಸ್ ಮಾಡಿದ ನಂತರ ನೋಡಿ ಈ ಥರ ಆಗುತ್ತೆ, ಚಾಕ್ಲೇಟ್ ಫ್ಲೇವರ್ ಬರುತ್ತೆ. ಇವಾಗ ನಾನು ಇದನ್ನು ಈ ಥರ ಸ್ಮಾಲ್ ಸ್ಮಾಲ್ ಚಾಕ್ಲೇಟಾಗಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ತೋರಿಸ್ತಿದ್ದೀನಲ್ಲ ಈ ಥರ ಸ್ಮಾಲ್ ಸ್ಮಾಲ್, ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೊಳ್ಳಿ. ಈ ಥರ ನಾನೊಂದು ಹತ್ತರಿಂದ ಹದಿನೈದು ಮಾಡಿಕೊಂಡು ಇದು ಕಲರ್ ಪೇಪರ್ ಅಂದರೆ ಗಿಫ್ಟ್ ಪೇಪರ್ ಎಲ್ಲ ಕಡೆ ಸಿಗುತ್ತಲ್ವ, ಅದರೊಳಗೆ ನಮ್ಮ ಈ ಚಾಕ್ಲೇಟ್ ಬಾಲ್ ಏನು ಸ್ಮಾಲ್ ಚಾಕ್ಲೇಟ್ ಬಾಲ್ಸ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕಿ ಈ ಥರ ನೀಟಾಗಿ ರ್ಯಾಪ್ ಮಾಡ್ಕೊಳ್ತಾ ಇದ್ದೀನಿ. ರ್ಯಾಪರಿಂದ ಈ ಥರ ಕವರ್ ಮಾಡಿಕೊಂಡು ನೋಡಿ ಈ ಥರ ಟೈಟಾಗಿ ಸುತ್ತುತ್ತಾ ಇದ್ದೀನಿ ಅಷ್ಟೇ. ನಿಮ್ಗೆ ಇನ್ನೂ ಕ್ರಿಯೇಟಿವ್ ಆಗಿ ಮೈಂಡ್ ಇತ್ತಂದರೆ ಬೇರೆ ಬೇರೆ ಥರ ಮಕ್ಕಳಿಗೆ ಇನ್ನೂ ಇಂಟ್ರೆಸ್ಟಿಂಗಾಗಿ ನಾವು ರೆಡಿ ಮಾಡಿಕೊಡ್ಬೋದು ಈ ಥರ ಅಷ್ಟೇ. ತುಂಬ ಈಸಿ ರೆಡಿ ಮಾಡಿಕೊಂಡ್ರೆ ಈ ಥರ ನೋಡಿ. ನಾನು ಇನ್ನು ಇವಾಗ ಪಿಂಕ್ ಕಲರ್ ಬೇರೆ ಕಲರಲ್ಲೂ ಮಾಡಿ ನೋಡಿದ್ದೀನಿ ಅಷ್ಟೇ. ಚಾಕ್ಲೇಟ್ಸ್ ರೆಡಿ ಆಗೋಯ್ತು. ಹಾಗೆ ನಾನು ಸ್ವಲ್ಪ ಪೌಡ್ರ್ ತೆಗೆದಿಟ್ನಲ್ಲ ಅದನ್ನು ಹಾಗೆ ಕೂಡ ನಾವು ಲಡ್ಡು ಥರ ಮಾಡಿ ಮಕ್ಳಿಗೆ ಕೊಡ್ಬೋದು. ಎಷ್ಟು ಈಸಿಯಾಗಿ ಹೋಗೋಯ್ತಲ್ಲ. ನಿಮ್ಮೆಲ್ಲರಿಗೂ ಶುಭ ದಿನ. It's your Pooja.